ದತ್ತಮಾಲ ಅಭಿಯಾನ ನಡೀತಾ ಇದೆ. ಅದೇ ರೀತಿ ಈ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ಭದ್ರಾವತಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಈ ದತ್ತಮಾಲ ಅಭಿಯಾನ ನಡೀತಾ ಇದೆ. ಈ ಒಂದು ಸಂಕೀರ್ತನಾ ಯಾತ್ರೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ, ದೇಶದ ಎರಡನೇ ಅಭಿವೃದ್ಧಿಯ ವಿಷಯದಲ್ಲಿ ದೇಶದಲ್ಲೇ ಎರಡನೇ ಸಂಸತ್ ಸದಸ್ಯರಾಗಿ ಖ್ಯಾತಿಯನ್ನ ಪಡೆದಂತ ಮಾನ್ಯ ಸಂಸದರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತೇನು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಇದರೆಲ್ಲರ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರರವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕೆ ಬಂದಿದ್ದಾರೆ. ಭದ್ರಾವತಿ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಹಿಂದೂ ಬಾಂಧವರ ಪರವಾಗಿ ನಾಗಣ್ಣನವರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಸಮಸ್ತ ಹಿಂದೂ ಬಾಂಧವರನ್ನ, ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಶ್ರೀಯುತ ವಡಿವೇಲುವರವರನ್ನ ಅವರನ್ನ ಹಾಗೆ ಯಾರ್ಯಾರಿದಾರಪ್ಪ ಜಿಲ್ಲೆಯವರು ಹಾಗೆ ಇರ್ತಕ್ಕಂಥ ಎಲ್ಲ ನಮ್ಮ ಶ್ರೀಯುತ ಬಿ ಕೆ ಶ್ರೀನಾಥ್, ಶ್ರೀಯುತ ಮಂಗೋಟೆ ರುದ್ರೇಶ್, ಶ್ರೀಯುತ ಆನಂದ್ ರವರನ್ನ, ಹಾಗೆ ಎಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಈ ಒಂದು ದತ್ತಮಾಲ ಸಂಕೀರ್ತನಾ ಯಾತ್ರೆಯಲ್ಲಿ ಯಾತ್ರೆಗೆ ಸ್ವಾಗತವನ್ನ ಬಯಸ್ತೀನಿ.
ಭಾರತ್ ಮಾತಾ ಕಿ. ಭದ್ರಾವತಿ ನಗರದಲ್ಲಿ ದತ್ತಮಾಲ ಶೋಭಾಯಾತ್ರೆ, ಈ ಶೋಭಾಯಾತ್ರೆಗೆ ಭಾಗವಹಿಸಿದಂತ ಎಲ್ಲ ದತ್ತಮಾಲಾ ಸದ್ಭಕ್ತರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ಬಾಬಾ ಬುಡನ್ಗಿರಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಜಾಗದಲ್ಲಿ ನೋಡುವಂತ ಒಂದು ಪವಿತ್ರವಾದಂತ ಒಂದು ಸ್ಥಾನ. ಆ ಒಂದು ಪವಿತ್ರವಾದಂತ ಒಂದು ಜಾಗದಲ್ಲಿ ಪ್ರತಿ ವರ್ಷ ಈ ಒಂದು ಡಿಸೆಂಬರ್ ಸಂದರ್ಭದಲ್ಲಿ ಇಡೀ ನಮ್ಮ ರಾಜ್ಯಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ದತ್ತಮಾಲಾಧಾರಿಗಳು ಅಲ್ಲಿಗೆ ಹೋಗಿ ಪ್ರತಿ ವರ್ಷದ ಪದ್ಧತಿಯಂತೆ ಅಲ್ಲಿ ಪೂಜೆಯನ್ನ ಮುಗಿಸಿಕೊಂಡು ಈ ನಾಡಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಡೆಯುವಂತ ಒಂದು ಪವಿತ್ರವಾದಂತ ಒಂದು ಜಾಗ. ಆದ್ರೆ ನಮ್ಮ ದೌರ್ಭಾಗ್ಯ, ಆ ಭಾವೈಕ್ಯತೆಯ ಸಂಕೇತವಾದಂತಹ ಆ ಜಾಗದಲ್ಲೂ ಕೂಡ ಇವತ್ತು ನಮ್ಮ ಹಿಂದೂ ಬಾಂಧವರನ್ನ ಪ್ರಶ್ನೆ ಮಾಡುವಂತ ಕೆಲವು ದುಷ್ಟಶಕ್ತಿಗಳು, ಕೆಲವು ಘಟನೆಗಳು, ಕೆಲವು ನ್ಯಾಯಾಲಯದ ಆದೇಶಗಳು ಇವತ್ತು ನಾವೆಲ್ಲರೂ ಕೂಡ ಗಮನಿಸ್ತಾ ಇದೀವಿ. ಆದ್ರೆ ಕಳೆದ ಎರಡು ವರ್ಷದ ಕೆಳಗೆ ಒಬ್ಬ ಹಿಂದೂ ಅರ್ಚಕರನ್ನ ನೇಮಿಸುವಂತ ಒಂದು ಗೌರವಾನ್ವಿತ ನಮ್ಮ ನ್ಯಾಯ ಸಂವಿಧಾನ, ನಮ್ಮ ನ್ಯಾಯಾಲಯ ಆದೇಶವನ್ನ ಕೊಟ್ಟಂತ ಪ್ರತಿಫಲ ಇವತ್ತು ಅಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಹಿಂದೂಗಳ ಪದ್ಧತಿ ಪ್ರಕಾರ ಅಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರೋದು ನಮ್ಮೆಲ್ಲರ ಒಂದು ಜೀವನದ ಒಂದು ಸೌಭಾಗ್ಯ ಅಂತೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬರುವಂತ ದಿನ ಈ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಬೇಕು ಅಂತೇಳಿ ಅನೇಕ ವರ್ಷಗಳ ಅನೇಕ ಹಿಂದೂ ಬಾಂಧವರ ಒಂದು ತಪಸ್ಸೇನಿತ್ತು, ಅದರ ಒಂದು ಮುಖ್ಯವಾದಂತ ಒಂದು ಬದಲಾವಣೆಯನ್ನು.
ಅಂತ ವಿನಂತಿ ಮಾಡ್ಕೊಳ್ತೀನಿ. ಭಜನೆ ಪ್ರಾರಂಭ ಮಾಡಿ. ಭಾರತ್ ಮಾತಾ ಕಿ ಒಂದೇ ಒಂದೇ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಜೈ ಗುರುದತ್ತ, ಜೈ ಗುರುದತ್ತ, ಜೈ ದತ್ತ, ಜೈ ದತ್ತ. ಭಾರತ್ ಮಾತಾ ಕಿ ಜೈ ದತ್ತ. ಎಲ್ಲರೂ ಕೂಗ್ಬೇಕು, ಘೋಷಣೆಯನ್ನ ಹಾಕ್ಬೇಕು. ಜೈ ದತ್ತ, ಜೈ ದತ್ತ. ನಮ್ಮದು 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 ನಮ್ಮದು. ಭಾರತ್ ಮಾತಾ ಕಿ. ಆ ಮುಂದ್ಗಡೆ ನಿಂತಿರೋ ದತ್ತ, ಜೈ ಗುರು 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 ದತ್ತ, ಜೈ ಗುರು. ವಂದೇ ವಂದೇ. ಜೈ ದತ್ತ, ಜೈ ದತ್ತ, ಜೈ ಗುರು ದತ್ತ, ಜೈ ಜೈ ದತ್ತ, ಜೈ ದತ್ತ, ಜೈ ಗುರು ದತ್ತಕ್ಕೆ.
ದತ್ತಪೀಠ ನಮ್ಮದು. ಜೈ ಜೈ ಶ್ರೀ.
ನಾವೆಲ್ಲರೂ ಕೂಡ ನೋಡುವಂತ ಒಂದು ಸೌಭಾಗ್ಯ ಇವತ್ತು ನಮಗೆಲ್ಲರೂ ಕೂಡ ಸಿಕ್ಕಿರೋದು ಅತ್ಯಂತ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇವತ್ತು ನಮ್ಮ ಬಾಬಾ ಬುಡನ್ಗಿರಿ, ನಮ್ಮ ದತ್ತಮಾಲ, ನಮ್ಮ ಗಿರಿಯಲ್ಲಿ ಆ ಒಂದು ಪವಿತ್ರವಾದಂತಹ ಜಾಗ ಅದು ಯಾವತ್ತೂ ಕೂಡ ಹಿಂದೂಗಳ ಭಾವೈಕ್ಯತೆಗೋಸ್ಕರ, ಹಿಂದೂಗಳ ಒಂದು ನಮ್ಮ ಚಿಂತನೆಗೆ ತಕ್ಕಂತೆ ಅಲ್ಲಿಯ ಒಂದು ಕೆಲಸ ಕಾರ್ಯಗಳು ಆಗ್ಬೇಕು ಅಂತೇಳಿ ನಮ್ಮ ಒತ್ತಾಯ ಏನಿದೆ, ಆ ಒತ್ತಾಯದ ಪೂರಕವಾಗಿ ನಮ್ಮ ಹಿಂದೂ ಸದ್ಭಕ್ತರು ಇವತ್ತು ಮಾಲೆಯನ್ನ ಧರಿಸಿ ಅಲ್ಲಿಗೆ ಪೂಜೆ ಪುನಸ್ಕಾರಕ್ಕೋಸ್ಕರ ಹೋಗೋಕ್ಕಿಂತ ಒಂದ್ ಮೂರ್ ದಿನ ಮೊದಲೇ ಭದ್ರಾವತಿಯಲ್ಲಿ ಜಾಗೃತಿಗೊಳಿಸುವಂತ ಒಂದು ಈ ಪವಿತ್ರವಾದಂತಹ ಕಾರ್ಯ ಈ ಶೋಭಾಯಾತ್ರೆ. ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದಂತ, ಬೆಂಬಲಿಸಿದಂತ ಎಲ್ಲ ನಮ್ಮ ಸದ್ಭಕ್ತರಿಗೆ, ವಿಶೇಷವಾಗಿ ಇದರ ನೇತೃತ್ವವನ್ನು ವಹಿಸಿಕೊಂಡಿರುವಂತ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಮತ್ತೆ ಬಜರಂಗ್ ದಳದ ಎಲ್ಲ ಸಂಘ ಸಂಸ್ಥೆ ಎಲ್ಲ ಮುಖ್ಯಸ್ಥರಿಗೆ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ನಿಮ್ ಜೊತೆಗೆ ಇಡೀ ಸಮಾಜ ಇದೆ, ಇಡೀ ನಮ್ಮ ಹಿಂದೂಸ್ತಾನ್ ಇದೆ, ನಿಮ್ಮ ಒಂದು ಧ್ವನಿಗೆ ಇವತ್ತು ಇಡೀ ರಾಷ್ಟ್ರಾದ್ಯಂತ ಇದಕ್ಕೆ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ತುಂಬಾ ದಿನ ನಾವು ಕಾಯ್ಬೇಕಾಗಿಲ್ಲ, ಆದಷ್ಟು ಬೇಗ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಆ ಒಂದು ದತ್ತನ ಒಂದು ಪುಣ್ಯಸ್ಥಳ ಏನಿದೆ ಅಲ್ಲಿ ಎಲ್ಲ ನಮ್ಮ ಹಿಂದೂ ಕೈಂಕರ್ಯ ಮುಖಾಂತರ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇದೆ. ಶಾಶ್ವತವಾಗಿ ನೆರವೇ ನೆರವೇರುವಂತಹ ಒಂದು ಅವಕಾಶ ನಮಗೆಲ್ಲ ಕೂಡ ಸಿಗುತ್ತೆ ಅಂತೇಳಿ ವಿಶ್ವಾಸದಿಂದ ಹೇಳ್ತಾ, ಇಂತಹ ಒಂದು ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖ ಅಂತ ರಾಮಪ್ಪನವರು ಕೂಡ ಬಂದಿದ್ದಾರೆ, ಅವರು ಕೂಡ ವೇದಿಕೆ ಬರಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ತಮಗೆ ಆ ದತ್ತನ ಆಶೀರ್ವಾದ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಚಾಲನೆಯನ್ನ ಕೊಡ.